ಅವರ ನಿಧನಕ್ಕೆ ಅಜೇಯ ಬಳಗ ಸಂತಾಪ ಸೂಚಿಸಿದೆ. ಮಕ್ಕಳ ಸಾಹಿತ್ಯದ ಅನೇಕ ಕೃತಿಗಳನ್ನು ಬರೆದು ಕನ್ನಡ ನಾಡಿನ ಹೆಮ್ಮೆಯನ್ನು ಜಗದಗಲಕ್ಕೆ ಒಯ್ಯುವ ಮೂಲಕ ನಾ.ಡಿಸೋಜ ಅಪಾರ ಸಾಧನೆ ಮಾಡಿದ್ದಾರೆ. ನಾ.ಡಿಸೋಜ ಅವರ ಕುಟುಂಬಕ್ಕೆ ದೇವರು ಶಕ್ತಿ ನೀಡಲಿ ಅಂತ ಸುದ್ದಿಗೋಷ್ಠಿಯಲ್ಲಿ ಸಂತಾಪ ಸೂಚಿಸಿದರು.
ಅಜೇಯ ಸಂಸ್ಕೃತಿ ಬಳಗದಿಂದ ಕನ್ನಡ ನಾಡಿನ ಖ್ಯಾತ ಸಾಹಿತಿ, ನಮ್ಮ ಮಲೆನಾಡಿಗರ ಹೆಮ್ಮೆ, ನಾಡಿ ಅಂತಲೇ ಖ್ಯಾತರಾಗಿದ್ದ ನಾ.ಡಿಸೋಜ ಅವರು ವಿಧಿವಶರಾಗಿದ್ದಾರೆ. ಅವರಿಗೆ ನಮ್ಮ ಅಜೇಯ ಸಂಸ್ಕೃತಿ ಬಳಗದಿಂದ ಸದ್ಗತಿಯನ್ನು ಕೋರ್ತಾ ಇದ್ದೀವಿ. ಮಲೆನಾಡಿಗರಾಗಿ, ಪರಿಸರ ಪ್ರೇಮಿಯಾಗಿ, ಮಕ್ಕಳ ಕುರಿತಾಗಿ ಸಾಹಿತ್ಯ ರಚನೆ ಇರ್ಬೋದು, ಅವರ ಪರಿಸರ ಕಾಳಜಿ ಇರ್ಬೋದು, ಅವರ ಮಲೆನಾಡಿನ ಜನಜೀವನವನ್ನು ಸೆರೆ ಹಿಡಿದಂಥ ಅವರ ಸಾಹಿತ್ಯ ಇರ್ಬೋದು, ಬಹಳ ಕಾಲದವರೆಗೆ ಕನ್ನಡಿಗರನ್ನ ಹಿಡಿದಿಡುತ್ತೆ. ನಮ್ಮ shivamogga ಜಿಲ್ಲೆಯವರು ಅನ್ನೋದು ನಮಗೆ ಬಹಳ ಹೆಮ್ಮೆಯ ಸಂಗತಿ. ಅಂತಹ ಒಬ್ಬ ಮಹಾನ್ ಚೇತನವನ್ನು ಇವತ್ತು ಸಾಹಿತ್ಯ ವಲಯ ಕಳೆದುಕೊಂಡು ಒಂದು ರೀತಿ ನಿಸ್ತೇಜವಾಗಿದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅಜೇಯ ಸಂಸ್ಕೃತಿ ಬಳಗದ ವತಿಯಿಂದ ಅವರಿಗೆ ಶ್ರದ್ಧಾ.